ಅದು ದಿರ್ಬರ್ ಶಾವಲಿ ಅಂತೇಳಿ ಗಾಡಿ ಚೌಕಲ್ಲಿರೋಂಥ ದರ್ಗಾ, ಸುಮಾರು ಒಂದು ಇನ್ನೂರು ವರ್ಷದ ಹಳೆ ದರ್ಗಾ ಅದು. ಆ ಪ್ರಾಪರ್ಟಿ ಏನಿದೆ ಒಂದು ಎಕರೆ ಒಂದು ಕುಂಟೆ, ಆ ಕಾಲದಲ್ಲಿ ವಕ್ಫ್ ಬೋರ್ಡ್ಗೆ ಅದು ಗೆಜೆಟ್ ಆಗಿರೋಂಥ ಪ್ರಾಪರ್ಟಿ. ಅದಕ್ಕೆ ಸಂಬಂಧಪಟ್ಟಂಥ ಎಲ್ಲ ದಾಖಲೆಗಳು ನಮ್ಮದು ಇದೆ. ಶಾಸಕರಲ್ಲಿ ಇನ್ನೊಂದ್ಸರಿ ನಾವು ವಕ್ಫ್ ಬೋರ್ಡ್ ಅಧ್ಯಕ್ಷನಾಗಿ ಮನವಿ ಮಾಡ್ಕೋತೀವಿ, ನೀವು ಕೂಡ ನಿಮ್ಮ ಬರೋಂಥ ಅನುದಾನದಲ್ಲಿ ಸ್ವಲ್ಪ ಅನುದಾನ ಕೊಡಿ. ಕಾಂಪೌಂಡ್ ಹಾಕಿ ನಾವು ಒಂದು ನಲ್ವತ್ತೈವತ್ತು ವರ್ಷ ಆಗಿದೆ, ಕಾಂಪೌಂಡ್ ಬೀಳಂಥ ಪರಿಸ್ಥಿತಿಲಿದೆ, ಆ ದರ್ಗಾ ಬೀಳಂಥ ಪರಿಸ್ಥಿತಿ ಇದೆ. ಯಾರೇ ಸಾರ್ವಜನಿಕರು ಏನೇ ಅಬ್ಜೆಕ್ಷನ್ ಹಾಕ್ಬೇಕಾದ್ರೆ ಹಾಕ್ಬೋದು ಅಂತ. ಅಲ್ಲಿ ಗೊಂದಲ ಏನಾಗಿದೆ ಅಂತ ಹೇಳಿದ್ರೆ, ಅಲ್ಲಿ ಹೊಸ್ದಾಗಿ ದರ್ಗಾ ಸೃಷ್ಟಿ ಐತೈತೆ ಅಂತ ಬರ್ದವ್ರೆ. ಯಾರು ಅಡ್ವರ್ಟೈಸ್ಮೆಂಟಲ್ಲಿ ಏನು ಕೊಟ್ಟರು ಆ್ಯಡಲ್ಲಿ ಅವರು, ಆ Mysuru ಮಿತ್ರ ಮತ್ತು ಆಂದೋಲನ ಯಾವುದೇ ಒಂದೆರಡು ಪತ್ರಿಕೆಯಲ್ಲಿ ಏನು ಕೊಟ್ಟವ್ರೆ, ಅವ್ರ ಧರ್ಮ ಅದು, ಕಾರ್ಪೊರೇಷನ್ ಕಾನೂನು ಅವರು ಆಟ್ಕೊಳ್ಳೇಬೇಕದು. ಅದು ಸುಮಾರು ಒಂದು ಇನ್ನೂರು ವರ್ಷದ ದರ್ಗಾ ಅದು. ಇಡೀ Mysuru ನಗರದ ಎಲ್ಲ ಜನತೆಗೆ ಗೊತ್ತು, ಅದು ಲಕ್ಷಾಂತರ ಜನ ಭಕ್ತಾದಿಗಳು ಹೊಂದಿರೋಂಥ ದರ್ಗಾ. ಆ ದರ್ಗಾ ಆವಾಗ ನಮ್ಮ ಹಿರೀಕರು ಹಂಚಲ್ಲಿ ಕಟ್ಟಿ ಹಂಚ್ ಅದು ಬೀಳಂಥ ಪರಿಸ್ಥಿತಿ ಇಲ್ಲದ್ರಿಂದ ಅಲ್ಲಿ ಭಕ್ತಾದಿಗಳು ಮತ್ತು ವಕ್ಫ್ ಬೋರ್ಡಿಂದ ಅವ್ರ ಪರ್ಮಿಷನ್ ತಗೊಂಡು ಅದು ದುರಸ್ತಿ ಮಾಡೋಂಥ ಒಂದು ಕೆಲಸ ಮಾಡ್ತವ್ರೆ. ಅದು ಆವಾಗ ಆವಾಗ ಅದು ರಿಪೇರಿ ಮಾಡೋಂಥ ಕೆಲಸ ಅಲ್ಲಿ ಭಕ್ತಾದಿಗಳು ಮಾಡೋಂಥದ್ದು. ಅದು ಅದು ದಿರ್ಬರ್ ಶಾವಲಿ ಅಂತೇಳಿ ಗಾಡಿ ಚೌಕಲ್ಲಿರೋಂಥ ದರ್ಗಾ, ಸುಮಾರು ಒಂದು ಇನ್ನೂರು ವರ್ಷದ ಹಳೆ ದರ್ಗಾ ಅದು. ಸಾವಿರಾರು ಜನ ನಮ್ಮ ತಾತ್ಕಾಲದಿಂದನೂ ಅಲ್ಲಿ ಪೂಜೆ ಪುರಸ್ಕಾರ ಮಾಡ್ಕೊಂಡು ಅದಕ್ಕೆ ನಂಬಿಕೆ ಇರೋಂಥವ್ರು. ಅಲ್ಲಿ ಸಾವಿರಾರು ಜನಕ್ಕೆ ಅಲ್ಲಿಂದ ಒಳ್ಳೇದಾಗಿದೆ. ಅಲ್ಲಿ ಹೋಗಿ ಬಂದಂಥವ್ರಿಗೆಲ್ಲ ಸುಮಾರು ಜನಕ್ಕೆ ಒಳ್ಳೇದಾಗಿದೆ ಅಂತ ತುಂಬ ಭಕ್ತಾದಿಗಳಿದ್ದಾರೆ. ಅದು ನಮ್ಮ ಒಂದು ವಕ್ಫ್ ಪ್ರಾಪರ್ಟಿ. ಅದು ಆ ಪ್ರಾಪರ್ಟಿ ಏನಿದೆ ಒಂದು ಎಕರೆ ಒಂದು ಕುಂಟೆ, ಆ ಕಾಲದಲ್ಲಿ ವಕ್ಫ್ ಬೋರ್ಡ್ಗೆ ಅದು ಗೆಜೆಟ್ ಆಗಿರೋಂಥ ಪ್ರಾಪರ್ಟಿ. ಅದಕ್ಕೆ ಸಂಬಂಧಪಟ್ಟಂಥ ಎಲ್ಲ ದಾಖಲೆಗಳು ನಮ್ಮದು ಇದೆ. ಈಗ ಹೊಸದಾಗಿ ಏನು ಮಾಡಿದ್ರು ಅಂತ ಹೇಳಿದ್ರೆ, ಅದು ಬೀಳೋ ಪರಿಸ್ಥಿತಿಲಿ ಇದೆ ಅಂತೇಳಿ ಅದು ದುರಸ್ತಿ ಮಾಡೋಕ್ಕೋಸ್ಕರ ನಗರ ಪಾಲಿಕೆಯಿಂದ ಅದಕ್ಕೊಂದು ಲೈಸೆನ್ಸ್ ಕೇಳಿದ್ದೀವಿ ಅಷ್ಟೇ. ಖಾತೆ ವಗೈರ ಎಲ್ಲ ಹಳೇದಾಗಿದೆ. ಹಿಂದೆ ಕಾಂಪೌಂಡ್ ಕೂಡ ಹಾಕೋ ಟೈಮಲ್ಲಿ ಎಪ್ಪತ್ತೊಂದನೇ ಇಸ್ವಿಯಲ್ಲಿ ಕಾಂಪೌಂಡ್ ಹಾಕೋಕ್ಕೆ ನಾವು ಆ ಟೈಮಲ್ಲಿ ಪಟ್ ಪಟ್ಟಣ ಪಂಚಾಯತಿ ಇರೋ ಸಂದರ್ಭದಲ್ಲಿ, ಪುರ ಪುರಸಭೆ ಇರೋ ಸಂದರ್ಭದಲ್ಲಿ ಅಲ್ಲಿ ಎಪ್ಪತ್ತೆರಡು ರೂಪಾಯಿ ಅಲ್ಲಿಗೆ ದ ಹಣವನ್ನು ಕರ್ದಿ ರಸೀದಿ ಪಡೆದು ಅಲ್ಲಿಂದ ಲೈಸೆನ್ಸ್ ಪಡೆದಿರೋಂಥ ಲೈಸೆನ್ಸ್ ಕೂಡ ನಮ್ಮದು ಕಾಂಪೌಂಡ್ ಹಾಕೋ ಟೈಮಲ್ಲಿದೆ. ಅದೇ ರೀತಿ ಅದು ಹಂಚಿನ ಹಳೆ ಕಟ್ಟಡ ಇರೋದ್ರಿಂದ ಅಲ್ಲಿ ಭಕ್ತಾದಿಗಳಿಗೆ ತೊಂದರೆ ಐತೈತೆ ಅಂತೇಳಿ ಒಂದೇ ಕಾರಣಕ್ಕೆ ಅದು ದುರಸ್ತಿ ಮಾಡೋಕ್ಕೆ ನಗರ ಪಾಲಿಕೆಯಿಂದ ನಾವು ಅನುಮತಿಯನ್ನು ಲೈಸೆನ್ಸನ್ನು ಕೇಳಿರೋದು ನಿಜ. ಅದಕ್ಕೆ ಹದಿನೈದು ದಿನ ಟೈಮ್ ಇರ್ತದೆ, ಇನ್ನೂ ಇಪ್ಪ ಇನ್ನೂ ಟೈಮ್ ಇದೆ. ಅದಾದಮೇಲೆ ನಗರ ಪಾಲಿಕೆಗೆ ನಾವು ಕಂದಾಯ ಕೂಡ ಎಲ್ಲ ಕಟ್ಟಿ ಆ ಪೂರ್ತಿ ಪ್ರಾಪರ್ಟಿ ಕಂದಾಯ ಕಟ್ಟಿದ್ದೀವಿ. ಅಲ್ಲಿಂದ ಈಗ ಏನು ಕಾನೂನುಬದ್ಧವಾಗಿ ಏನೇನು ಡಾಕ್ಯುಮೆಂಟ್ ಬೇಕು ಎಲ್ಲ ಡಾಕ್ಯುಮೆಂಟ್ಗಳು ನಾವು ಸಿದ್ಧ ಮಾಡ್ಕೊಂಡಿದ್ದೀವಿ. ಇಲ್ಲಿ ಏನು ಈಗ ಶಾಸಕರು ಇಡೀ ಕ್ಷೇತ್ರಕ್ಕೆ ಶಾಸಕರು, ಅವರು ಒಂದು ಸಮಾಜಕ್ಕಾಗಲಿ ಯಾವುದೋ ಒಂದು ಧರ್ಮಕ್ಕೆ ಶಾಸಕರಲ್ಲ, ಅವ್ರು ಇಡೀ ಕ್ಷೇತ್ರಕ್ಕೆ ಶಾಸಕರು. ಅವರಂಥ ಪವಿತ್ರ ಸ್ಥಳದಲ್ಲಿ ಬರ್ತಾರಂದ್ರೆ ನಾವು ಸ್ವಾಗತ ಕೋರ್ತಿದ್ದೋ. ಆ ಬೋ ಆ ಕ್ಷೇತ್ರ ಏನಿದೆ ಅದು ಕೆ ಆರ್ ಕ್ಷೇತ್ರದಲ್ಲೇ ಬರ್ತದೆ. ನಾವು ಮನವಿ ಮಾಡ್ಕೋತೀವಿ, ನಿಮ್ಗೆ ಏನೇ ದಾಖಲೆ ಬೇಕಾದರೂ ನಮ್ಗೆ ಮಾಹಿತಿ ಕೊಡಿ, ನಾವು ಮಾಹಿತಿ ಪ್ರಕಾರ ನಿಮಗೆ ದಾಖಲೆ ಕೊಡೋಕೆ ಸಿದ್ಧ ಹೋಗಿದ್ದೀವಿ. ಮತ್ತು ನೀವು ಸ್ವಲ್ಪ ಶಾಸಕರಲ್ಲಿ ಇನ್ನೊಂದ್ಸರಿ ನಾವು ವಕ್ಫ್ ಬೋರ್ಡ್ ಅಧ್ಯಕ್ಷನಾಗಿ ಮನವಿ ಮಾಡ್ಕೋತೀವಿ, ನೀವು ಕೂಡ ನಿಮ್ಮ ಬರೋಂಥ ಅನುದಾನದಲ್ಲಿ ಸ್ವಲ್ಪ ಅನುದಾನ ಕೊಡಿ. ಕಾಂಪೌಂಡ್ ಹಾಕಿ ನಾವು ಒಂದು ನಲವತ್ತೈವತ್ತು ವರ್ಷ ಆಗಿದೆ, ಕಾಂಪೌಂಡ್ ಬೀಳಂಥ ಪರಿಸ್ಥಿತಿಲಿದೆ, ಆ ದರ್ಗಾ ಬೀಳಂಥ ಪರಿಸ್ಥಿತಿ ಇದೆ. ನೀವು ದೊಡ್ಡ ಮನ್ಸು ಮಾಡಿ ಎಲ್ಲ ಸಮಾಜಕ್ಕೆ ಜೊತೆಯಲ್ಲಿ ತಗೊಂಡೋಗಿ ನಾವೆಲ್ಲ ನೆಮ್ಮದಿಯಾಗೆ ಬದುಕಬೇಕಂತೇಳಿದ್ರೆ ನಿಮ್ಮಂಥ ದೊಡ್ಡ ಸ್ಥಾನದಲ್ಲಿರೋರು ಆ ಗೊಂದಲ ಉಂಟು ಮಾಡೋಕ್ಕಿಂತ ಜಾಸ್ತಿ ವಿಚಾರ ತಿಳ್ಕೊಂಡು ಮಾತಾಡಬೇಕು ಅಂತೇಳಿ ಅವರು ನಿಮ್ಮ ಮುಖಾಂತರ ನಾನು ಮನವಿ ಮಾಡ್ಕೊತೀನಿ. ಏನೇ ದಾಖಲೆ ಬೇಕಾದರೂ ನಮ್ಮ ಒಕ್ಕಮಂಡಲಿ ಕಚೇರಿಲಿ ಇರ್ತದೆ, ವಕ್ಫ್ ಬೋರ್ಡ್ ಆಫೀಸ್ ಇದೆ, ಡಿಸ್ಟಿಕ್ ವಕ್ಫ್ ಬೋರ್ಡ್ ಆಫೀಸ್ ಇದೆ, ಅದಕ್ಕೆ ಸಂಬಂಧಪಟ್ಟಂಥ ಅಧಿಕಾರಿಗಳಿರ್ತಾರೆ. ನೀವು ಮಾಹಿತಿ ಬಂದು ಕೊಡಿ, ನಿಮ್ಗೆ ಏನೇ ಡಾಕ್ಯುಮೆಂಟ್ ಬೇಕಾದರೂ ನಾವು ಕೊಡ್ತೀವಿ. ಅದು ಒಂದು ಎಕರೆ ಒಂದು ಗುಂಟೆ ಜಾಗ, ಅದು ನಮ್ಮ ವಕ್ಫ್ ಬೋರ್ಡ್ ಪ್ರಾಪರ್ಟಿ. ವಕ್ಫ್ ಬೋರ್ಡ್ ಪ್ರಾಪರ್ಟಿ ಅನ್ನೋಕ್ಕೆ ನಮ್ಮ ದಾಖಲೆ ಎಲ್ಲ ಇದೆ. ಯಾರಿಗೆ ಅನುಮಾನ ಇದ್ರೂ ಆ ವಿಚಾರದಲ್ಲಿ ಬಂದು ನಮ್ಮ ಜೊತೆ ಚರ್ಚೆ ಮಾಡ್ಬೋದು. ಅವರು ನಾವು ಅದು ದುರಸ್ತಿ ಮಾಡೋಕ್ಕೋಸ್ಕರ ನಮಗೆ ಪರ್ಮಿಷನ್ ಕೊಡಿ, ಲೈಸೆನ್ಸ್ ಕೊಡಿ ಅಂತ ನಾವು ನಗರ ಪಾಲಿಕೆಗೆ ಕಾನೂನುಬದ್ಧವಾಗಿ ಕೇಳಿದ್ದೀವಿ ರೈಟಿಂಗಲ್ಲಿ. ಅವರು ಹದಿನೈದು ದಿನ ಟೈಮ್ ಇರ್ತದೆ ಅದಕ್ಕೆ, ಯಾರೇ ಸಾರ್ವಜನಿಕರು ಏನೇ ಅಬ್ಜೆಕ್ಷನ್ ಹಾಕ್ಬೇಕಾದ್ರೆ ಹಾಕ್ಬೋದು ಅಂತ. ಅಲ್ಲಿ ಗೊಂದಲ ಏನಾಗಿದೆ ಅಂತ ಹೇಳಿದ್ರೆ, ಅಲ್ಲಿ ಹೊಸ್ದಾಗಿ ದರ್ಗಾ ಸೃಷ್ಟಿ ಐತೈತೆ ಅಂತ ಬರ್ದವ್ರೆ. ಯಾರು ಅಡ್ವರ್ಟೈಸ್ಮೆಂಟಲ್ಲಿ ಏನು ಕೊಟ್ಟರು ಆ್ಯಡಲ್ಲಿ ಅವರು, Mysuru ಮಿತ್ರ ಮತ್ತು ಆಂದೋಲನ ಯಾವುದೇ ಒಂದು ಎರಡು ಪತ್ರಿಕೆಯಲ್ಲಿ ಏನು ಕೊಟ್ಟವ್ರೆ, ಅವ್ರ ಧರ್ಮ ಅದು, ಕಾರ್ಪೊರೇಷನ್ ಕಾನೂನು ಅವರು ಹಾಕ್ಕೊಳ್ಳೇಬೇಕದು. ಯಾರ್ದಾರ ಸಾರ್ವಜನಿಕರ ಏನಾರು ಅಬ್ಜೆಕ್ಷನ್ ಇದ್ದರೆ ಹಾಕಿ ಅಂತೇಳಿ. ಅದರಲ್ಲಿ ಏನು ತಪ್ಪಾಗಿದೆ ಅಂತೇಳಿದ್ರೆ, ಹಳೇ ದರ್ಗಾ ದುರಸ್ತಿ ಮಾಡೋಕ್ಕೋಸ್ಕರ ಅಂತಿದ್ರೆ ಏನೂ ಇರ್ತಿದ್ದಿಲ್ಲ. ಇಲ್ಲೇನಾಗಿದೆ ಅಂದರೆ ಹೊಸ ಸು ಒಂದು ದರ್ಗಾನೇ ಸೃಷ್ಟಿ ಮಾಡ್ಬಿಡ್ತವ್ರೆ. ಯಾವಾಗಲೂ ಈಗ ತಗೊಂಡೋಗಿ ಭೂತಾಕ್ತೀವಿ, ನಮ್ಮ ಧರ್ಮದಲ್ಲಿ ಇಲ್ಲ, ನೂರಾರು ವರ್ಷ ಆಗಿದೆ ಅವ್ರು ತೀರೋಗಿ, ಆವಾಗಿಂದ ಅಲ್ಲಿ ಪೂಜೆ ನಡೀತೈತೆ. ಹೊಸ ದರ್ಗಾ ಅಲ್ಲ, ಹಳೇ ದರ್ಗಾ ದುರಸ್ತಿ ಮಾಡೋಕ್ಕೆ ನಾವು ಪರ್ಮಿಷನ್ ಕೇಳಿರೋದು ನಗರ ಪಾಲಿಕೆಯಿಂದ. ಯಾವುದೇ ಒಂದು ಹೊಸ ದಸದ ಅಲ್ಲಿ ಮಸೀದಿ ಆಗಿರ್ಬೋದು, ದರ್ಗಾ ಆಗಿರ್ಬೋದು, ಹೊಸದಾಗೇನೋ ಸೃಷ್ಟಿ ಮಾಡ್ತಿಲ್ಲ, ಇರೋಂಥದ್ದು ಬೀಳೋ ಪರಿಸ್ಥಿತಿಲಿದೆ, ಅದು ದುರಸ್ತಿ ಮಾಡ್ಬೇಕಂತೇಳಿ ನಾವು ನಗರ ಪಾಲಿಕೆಯಿಂದ ಒಂದು ಲೈಸೆನ್ಸ್ ಕೇಳಿರೋದು. ಇದು ನಿಜ. ಆಮೇಲೆ ನಮ್ಮ ಅದು ಸಂಬಂಧಪಟ್ಟಂಥ ಲೈಸೆನ್ಸ್ ಕೇಳಿರೋದು ಡಾಕ್ಯುಮೆಂಟ್ ಇದೆ, ಅಲ್ಲಿ ಸಂಬಂಧಪಟ್ಟಂಥ ಖಾತೆ ಇದೆ, ನಮ್ಮ ಎಲ್ಲ ರೀತಿ ಎಲ್ಲ ರೀತಿ ನಮ್ಮ ಡಾಕ್ಯುಮೆಂಟು ಕಾನೂನುಬದ್ಧವಾಗಿ ನಾವು ಇದ್ದೀವಿ. ಅದು ಕೇಳೋರಿಗೆ ಅನುಮಾನ ಇರೋರು ತೋರಿಸಿ ಅಂತ ಹೇಳಿದ್ರೆ ನಾವು ತೋರ್ಸೋಕೆ ಸಿದ್ಧ ಇದ್ದೀವಿ. ಅದು ಹೋಗ್ಬಿಟ್ಟು ನೀವು ಏಕಾಏಕಿ ಹೋಗ್ಬಿಟ್ಟು ಅಲ್ಲಿ ಗೊಂದಲ ಉಂಟು ಮಾಡಿ ಮೈಸೂರಲ್ಲಿ ಈ ಥರ ಪ್ರಚಾರ ತಗೊಳ್ಳೋದು ಯಾವುದೇ ರಾಜಕಾರಣಿಗೆ ಶೋಭಾ ತರಂಥದ್ದಲ್ಲ. ಒಳ್ಳೆ ಕೆಲಸ ಮಾಡಿ ಪ್ರಚಾರ ತಗೋಬೇಕು.
ಸರ್, ನನ್ನ ಹೆಸರು ಅಲೀಂ ಪಾಷಾ ಅಂತ ಸರ್. ಇದು ಮುನ್ನೂರು ವರ್ಷ ಗೋರಿ ಇದು, ಹಳೆ ಗೋರಿ ಇದು. ಜನ ಬರ್ತಾರೆ, ಎಲ್ಲ ಅಡಿಕೆ ಮಾಡ್ತಾರೆ, ಒಳ್ಳೇದೈತೆ ಎಲ್ಲರಿಗೂ. ಜಾತಿ ಭೇದ ಎಲ್ಲ ಸರ್ ಇಲ್ಲಿ, ಎಲ್ಲ ಬರ್ತಾರೆ ಸರ್ ಇಲ್ಲಿ.
ಈಗ ಹೊಸ್ದಾಗ್ ಕಟ್ತಾ ಇದಾರೆ ಅಂತಾರಲ್ಲ, ಹೊಸ್ದಾಗ್ ಅಲ್ಲ, ಹೊಸ್ದಲ್ವಾ ಇದು?
ಹೊಸ್ದಾಗಿ ಸರ್ ಇದು ದೇವಸ್ಥಾನ ಇದೆ ಸರ್, ಹಳೆ ದೇವಸ್ಥಾನ ಇದು, ಹೊಸ್ತಲ್ಲ ಹಳೇದಿದು ಸರ್.
ಮತ್ತೆ ಹೊಸದು ಹೊಸದು ಕಟ್ಟೋದು ಅಂತಾರೆ.
ಜನ ಹೇಳ್ತಾರೆ ಹೊಸ ಅಂತ, ಜನ ಗೊತ್ತಾಗಲ್ಲ ಗಂಟ ಇದೆ ಸರ್. ಬನ್ನಿ ನೀವು ನೋಡಿ, ಹಳೆ ಗೋರಿ ಇದು, ತುಂಬ ಹಳೆ ಕಾಲದ ಇದು, ಮುನ್ನೂರು ವರ್ಷದ ಗೋರಿ ಇದು. ಎಲ್ಲ ಜಾತಿ ಭೇದ ಎಲ್ಲ ಸರ್ ಇಲ್ಲಿ ಯಾರು ಬರ್ತಾರೆ ಸರ್, ಅಂದ್ರಾಮ್ ಹಾಕ್ತಾರೆ, ಎಲ್ಲ ಹಾಕ್ತಾರೆ, ಬಂದು ಇಲ್ಲಿ ಜನ ಬರ್ತಾರೆ. ಇವಾಗ ಡೂಮ್ ಮಾಡ್ಬೇಕಂತ ಡೂಮ್ ಕಟ್ತಾರೆ ಸರ್ ಇಲ್ಲಿ, ಬೇರೆ ಇಲ್ಲ ನಾವಿಲ್ಲಿ. ಪರ್ಮಿಷನ್ ಓಕೆ ಮಾಡ್ರೆ ದರ್ಗಾ ಕಟ್ತೀವಿ ಸರ್ ನಾವು.
ಹಳೆ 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 ದರ್ಗಾ ಇದು.
ಹಳೆ ದರ್ಗಾನ ರಿನೋವೇಷನ್ ಮಾಡ್ತೀವಿ.
ಇನ್ವೆಸ್ಟ್ ಮಾಡ್ತಾರೆ ನಾವು. ಹಳೆ ದರ್ಗಾ ಇದು, ಹೊಸ್ದಾಗಿ ಕಟ್ತಾ ಇದು, ಡೂಮ್ ಕಟ್ತಾ ಇರೋದು ಅಷ್ಟೇ, ಬೇರೆ ಏನಿಲ್ಲ. ಹಳೆಯದು ಮುನ್ನೂರು ವರ್ಷದ ಹಳೆ ಸರ್ ಇದು.
ನನ್ನ ಹೆಸರು ಸಯೀದ್ ಅಂತ. ಇದು ದಿಲ್ಬರ್ ಶಾಲಿ ಮಕಾನ್ ದರ್ಗಾ ಇದು. ಇಲ್ಲ ಅಂದ್ರೆ ಒಂದು ಮುನ್ನೂರು ವರ್ಷದ ಮುಂಚೆದಿದು ದರ್ಗಾ ಇದು. ಭಾಳ ಜನ ಆಚೆ ಕಡೆಯಿಂದ ಬರ್ತಾವ್ರೆ, ಬಾ ಪೂಜೆ ಎಲ್ಲ ಮಾಡಿಸ್ತಾವ್ರೆ. ಬಸ್ಸಲ್ಲೆಲ್ಲ ಬರ್ತಾರೆ, ಟೂರಿಸ್ಟ್ ಎಲ್ಲ ಬರ್ತಾವ್ರೆ. ಕೇರಳದಿಂದ ಬರ್ತಾರೆ, ಮಂಗಳೂರಿಂದ ಬರ್ತಾರೆ, ಎಲ್ಲ ಕಡೆಯಿಂದ ಬಂದು ಪೂಜೆ ಮಾಡಿಸ್ಕೊಂಡು ಹೋಗ್ತಾರೆ ಇಲ್ಲಿಂದ. ಇದು ಮುನ್ನೂರು ವರ್ಷದ್ದು ಆಚೆ ಕಡೆದು ಇದು ದರ್ಗಾ, ಆ ದಿಲ್ಬರ್ ಶಾಲಿ ಮಕಾನ್ ಅಂತ ದರ್ಗಾ ಇದು. ಇದು ದರ್ಗಾನ ಭಾಳ ಜನ ಇದು ಮಾಡ್ತಾರೆ. ಇದೆಲ್ಲ ಹರಕೆ ಹರಕೆ ಎಲ್ಲ ಹರಕೆ ಎಲ್ಲ ಕಟ್ತಾರೆ. ಹಳೇದಾಗೈತೆ ಇದು, ಭಾಳ ಹಳೇದಿದು. ಇದು ಎಲ್ಲರಿಗೂ ಗೊತ್ತು, ಹಳೆ ಕಾಲದವ್ರಿಗೆಲ್ಲರಿಗೂ ಗೊತ್ತು ಇದು.
ಹೊಸ ಡೂಮ್ ಮಾಡ್ತಾರೆ, ಡೂಮ್ ಡೂಮ್
ಇದು ಹೊಸಾದ್ ಮಾಡ್ತಾವ್ರೆ ಇವಾಗ, ಡೂಮ್ ಕಟ್ತಾವ್ರೆ ಇವಾಗ, ಡೂಮ್ ಮಾಡ್ಸಿ ಮಾಡಿಸ್ತಾವ್ರೆ.
ಡೂಮ್
ಇದು ಡೂಮ್ ಮಾಡಿಸಿ ಹೊಸಾದ್ ಮಾಡಿಸ್ತಾವ್ರೆ ಇವಾಗ. ಎಲ್ಲರೂ ಏನು ತಿಳ್ಕೊಟ್ಟವ್ರಂದ್ರೆ ಒಂದು ಹೊಸಾದ್ ಕಟ್ಟವ್ರೆ ಅಂತ ಇದು ಮಾಡ್ತಾವ್ರೆ ಇಲ್ಲಿ.
ಹೊಸ.